ಮಹಮ್ಮದ್ ಪೈಗಂಬರರ ಬಗ್ಗೆ ಯತ್ನಾಳ್ ಮಾತನಾಡಿದ್ದು ದೊಡ್ಡ ತಪ್ಪು ಎಂದು ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿದರು. ಒಂದು ಧರ್ಮಗುರು ಬಗ್ಗೆ ಮಾತನಾಡಬಾರದು. ಅಲ್ಲದೆ ಅಲ್ಪಸಂಖ್ಯಾತರಿಂದ ಯತ್ನಾಳ್ ವಿರುದ್ಧ ಪ್ರತಿಭಟನೆ ವಿಚಾರವಾಗಿ ಮಾತನಾಡಿದ್ದು, ಶಾಸಕ ಯತ್ನಾಳ್ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಿದ್ದು ತಪ್ಪು. ವಕೀಲ ಖಾದ್ರಿ ವೈಯಕ್ತಿಕವಾಗಿ ಮಾತನಾಡಬಾರ್ದಾಗಿತ್ತು, ಅದನ್ನು ನಾನು ಡಿಫೆಂಡ್ ಮಾಡಲ್ಲ. ಅಪ್ಪನ ಬಗ್ಗೆ ಮಾತನಾಡಬಾರ್ದು, ತಂದೆಯ ಬಗ್ಗೆ ಯಾರೂ ಮಾತನಾಡಬಾರ್ದು. ಪಕ್ಷ ಉಚ್ಚಾಟನೆ ಮಾಡಿದ್ರೂ ಶಾಸಕ ಯತ್ನಾಳ್ಗೆ ಬುದ್ಧಿ ಬಂದಿಲ್ಲ. ಎಲುಬು ಇಲ್ಲದೆ ನಾಲಿಗೆ ಅಂತ ಏನ್ ಬೇಕಾದ್ರೂ ಮಾತನಾಡಬಹುದಾ? ಪಾಕಿಸ್ತಾನ ಉಗ್ರರಿಗೆ ಯತ್ನಾಳ್ ಬೇಕಿದ್ರೆ ಬೈಯಲಿ, ಆದರೆ ವೈಯಕ್ತಿಕವಾಗಿ ಟೀಕೆ ಬೇಡ. ಅಭಿವೃದ್ಧಿ ಹಾಗೂ ಬೆಲೆ ಏರಿಕೆ ಬಗ್ಗೆ ಟೀಕೆ ಮಾಡಲಿ ಎಂದು ಎಂಬಿ ಪಾಟೀಲ್ ಹೇಳಿದರು.
ಅವರು ಅವ್ರ ವಿರುದ್ಧ ಅಶ್ಲೀಲ ಪದಗಳನ್ನು ಎರಡೂ ಕಡೆ ಬ- ಬಳಸಿ ಮಾತಾಡ್ತಾ ಇದ್ದಾರೆ. ಪರ ವಿರೋಧ ಅಂದ್ರೆ ಎರಡೂ ಕಡೆ ದೂರು ದಾಖಲಾಗಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ನೋಡಿ, ಒಂದು basangouda patil yatnal ಅವರು ತಪ್ಪು ಇದು. ಯಾಕೆಂದ್ರೆ ಅವರು, ನಾನು ಅವತ್ತು ಕೂಡ ಮೊನ್ನೆನೂ ಕೂಡ ಹೇಳಿದ್ದೆ ವಾಸಲ ಬಂದಾಗ, ಅವರು ನಿಮ್ಮ ಯಾರ ಮೇಲೆ ದ್ವೇಷ ಇದೆ ಅವ್ರನ್ನೇ ಮಾತಾಡೋದು ಮೊಹಮ್ಮದ್ ಪೈಗಂಬರ್ ಮೇಲೆ. ಮೊಹಮ್ಮದ್ ಪೈಗಂಬರ್ ಅವ್ರ ಬಂದ ಮೇಲೆ ಇವತ್ತೊಂದು ದಿವಸ ಮಾತಾಡುವಂಥದ್ದು ಬಹಳ ದೊಡ್ಡ ತಪ್ಪು. ಒಂದು ಧರ್ಮದ ಗುರುಗಳ ಮೇಲೆ ಮಾತಾಡುವಂಥದ್ದು ಬಹಳ ತಪ್ಪು. ತದನಂತರ ಸ್ವಾಭಾವಿಕವಾಗಿ ಅವರು ಮುಸಲ್ಮಾನರು ಇವತ್ತು ಸಹ ವಿಶೇಷವಾಗಿ ಎಲ್ಲರೂ ಕೂಡ ಎಲ್ಲರೂ ಕರ್ಕೊಂಡು ಮಾಡಿದ್ದಾರೆ. ಅವರು ಅಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ಕೂಡ ನನಗೆ ಎಸ್ ಪಿ ಅವ್ರು ಕಳಿಸಿದ್ರು. ಒಬ್ಬ ಒಬ್ಬಿಬ್ರು ಬಹಳ ತಪ್ಪು ಮಾತಾಡಿದ್ದಾರೆ, ಅದನ್ನು ನಾನು ಡಿಫೆಂಡ್ ಮಾಡ್ಕೊಡೋದಿಲ್ಲ. ಮತ್ತು ಇದು ಬಹಳ ಇದು ಅಲ್ಲ, ಇದು ಅಪ್ಪ ಅಪ್ಪ ಹುಟ್ಟಿದ್ರೆ ಇವ್ರಿಗೆ ಹುಟ್ಟಿದ್ರೆ ಏನು ಅಪ್ಪ ತಾಯಿ ತಂದೆನೇ ಆಗ್ತದೆ. ಆ ಇದರಲ್ಲಿ ಕೂಡ ಒಂದಿಬ್ಬರು ತಪ್ಪು ಮಾತಾಡಿದ್ದಾರೆ.
ಕಾಶಪ್ಪನವ್ರು ಮಾತು
ಕಾಶ್ಯಪ್ನವರಲ್ಲ, ಒಂದಿಬ್ಬರು ಬೇರೆ ಖಾದ್ರಿ ಮಾತಾಡಿದಾರೆ, ಇನ್ನೊಬ್ರು ಯಾರೋ ಆಳ್ಮೇಲ್ದವ್ರು ಮಾತಾಡಿದ್ದಾರೆ.
shivanand patil
ಅದರ ಇವೆಲ್ಲರೂ ತಪ್ಪು ಮಾತು ಕೆಲವು ಕೆಲವು ಮಾತಾಡಿದ್ದಾರೆ, ಅದು ಕೂಡ ತಪ್ಪೇ. ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾಡಿದಂಥ ಪ್ರತಿಭಟನೆ ಅದು, ಅದಕ್ಕೆ ಸೀಮಿತವಾಗಿ ಎಲ್ಲರೂ ಮಾತಾಡಿದ್ದಾರೆ. ಒಂದಿಬ್ಬರು ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ನಮ್ಮ ಖಾದ್ರಿ ಮಾತಾಡಿದಾರೆ ವಕೀಲ, ಮತ್ತು ಇನ್ನೊಬ್ರು ಯಾರೋ ಆರ್ಮೇಲ್ದವರು ಯಾರೋ ನನ್ನ ಎಸ್ ಪಿ ಅವ್ರು ಕಳ್ಸಿದ್ರು, ನನಗೆ ವಿಡಿಯೋಸ್ ಕಳ್ಸಿದ್ರು, ಯತ್ನಾಳ್ ಬಸವನಗೌಡರು ಕಳ್ಸಿದ್ರು. ಪ್ರಾರಂಭ ಆಗಿದೆ ಯಾರಿಂದ? ಯತ್ನಾಳ್ ಬಸವನಗೌಡರಿಂದ. ಇವ್ರಿಗೆ ಪಕ್ಷ ಉಚ್ಚಾಟನೆ ಮಾಡಿದ್ರು ಇವ್ರಿಗೆ ಬಿಟ್ರಲ್ಲ, ಈಗಾರ ಬುದ್ಧಿ ಬರ್ಬೇಕಾಗಿತ್ತು ಇವ್ರಿಗೆ.
ಸರ್ ಅಂದ್ರೆ ಯತ್ನಾಳ್ ಅವ್ರು
ಪಕ್ಷ ಉಚ್ಚಾಟನೆ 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 ಮಾಡಿದ್ಮ್ಯಾಗ ಇವ್ರಿಗೆ ಬುದ್ಧಿ ಬಂದಿಲ್ಲ. ದೇವ್ರ ನಾಲಿಗೆ ಕೊಟ್ಟ ಮ್ಯಾಗ ಬೇಕಾದಂತ ಎಲುಬಿಲ್ಲದ ನಾಲಿಗೆ ಅಂದ್ರೆ ಬೇಕಾದ ಹೊಡಿದ ಹಾಗೆ. ಆಮೇಲೆ ಇದು ಏನು ಸಂಸ್ಕೃತಿ? ಬಸವ ನಾಡು ಇದು, ಬಸವಣ್ಣವ್ರಿಗೆ ಜನ್ಮ ಕೊಟ್ಟಂತ ನಾಡು ಇದು. ಇಲ್ಲಿ ಯಾವ ರೀತಿ ಪದಗಳ ಬಳಕೆ ಆಗ್ತದೆ? ನಾ ಖಾದ್ರಿ ಮಾಡಿದ್ರು ಡಿಫೆಂಡ್ ಮಾಡ್ಕೋತಾ ಇಲ್ಲ, ಬಸವನಗೌಡರು ಮಾಡಿದ್ರು ನಾನು ತುಳಸಿ ಡಿಫೆಂಡ್ ಮಾಡ್ಕೋತಾರ. ಇವರು ಮಾಡಿದಂತ ಬಹಳ ದೊಡ್ಡ ತಪ್ಪುಗಳು. ಇದು ನಮ್ಮ ಸಂಸ್ಕೃತಿ ಅಲ್ಲ. ಜಿಲ್ಲೆಗೆ ಮರ್ಯಾದೆ ಹರಾಜಾಗ್ತಾ ಇದೆ ತುಳಸ. ಆಮೇಲೆ ಕಂಪ್ಲೇಂಟ್ ವಿಚಾರ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದೆ, ಅದು ಡಿಫಾಮೇಶನ್ ಆಗುತ್ತೆ, ಕಂಪ್ಲೇಂಟ್ ತಗೊಳಕ್ ಬರಲ್ಲ, ಯಾರ್ಯಾರು ಇದು ಮಾಡಿದ್ರೆ ಅವ್ರ ಮೇಲೆ ಡಿಫಾಮೇಶನ್ ಹಾಕ್ಬೇಕು ಅಂತೇಳಿ ಹಾಕ್ಬೋದು ಅಂತ ಹೇಳಿದ್ರು. ನಾನು ಎಸ್ ಪಿ ಅವ್ರ ಜೊತೆ ಮಾತನಾಡಿದ್ದೀನಿ.
ಉಳಿದ ವಿಚಾರಗಳನ್ನ ಹೇಳಕ್ಕಾಗಲ್ಲ. ಎಸ್ ಪಿ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಇದು ಸರಿಯಲ್ಲ ಅಂತ ಅನ್ನೋದನ್ನ ಎಸ್ ಪಿ ಅವರು ನನಗೆ ಮೂರು ವಿಡಿಯೋಸ್ನ ಕಳಿಸಿದ್ದಾರೆ. ಎರಡೂ ಸೈಡ್ ಅವತ್ತು ಏನೋ ಆಗಿದ್ದಂತ ಖಾದ್ರಿ ಮಾತಾಡಿದ್ದು, ಇನ್ನೊಬ್ರು ಆಳ್ಮೇಗವ್ರು ಯಾರೊಬ್ರು ಮಾತಾಡಿದ್ದು, ಮತ್ತೆ ಈ ಕಡೆ ಬಸವನಗೌಡರು ಮಾತಾಡಿದ್ದು, ಮೂರು ವಿಡಿಯೋಸ್ ನನ್ನ ಕಡೆ ಇದಾವೆ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಒಬ್ಬ ಕೇಂದ್ರ ಸಚಿವ ಆದಂಥವ್ರು, ಶಾಸಕರಾದಂಥವ್ರು ಇವತ್ತು ಈ ರೀತಿ ನೀವು ಬೈದ್ರೆ ಪಾಕಿಸ್ತಾನ ಬೈರಿ, ಉಗ್ರರು ಬೈರಿ. ಏನು ಭಾರತ ದೇಶದಾಗಿದ್ದಂಥ ಮುಸ್ಲಿಮರು ಎಲ್ಲರೂ ಪಾಕಿಸ್ತಾನಿಗಳು ಅವರು?
ಅದೇ ಸರ್, ಅವ್ರು ಏನಂದ್ರು, ಮೊಹಮ್ಮದ್ ಜಿನ್ನಾ ಬಗ್ಗೆ ನಾನು ಹೇಳ್ತಾ ಇದ್ದೆ, ಬಾಯಿ ತಪ್ಪಿ ಮೊಹಮ್ಮದ್ ಪೈಗಂಬರ್ ಅಂತ ಬಂದಿದೆ ಅಂತ ಹೇಳಿ ಅದೇ ಅಂತ ಹೇಳಿದ್ರು ಸರ್.
ಕೇಳ್ರಿ. ಆ ಹಿಂಗಾಗಡೆ ಎಲ್ಲ ಹಿಂಗ ತಿದ್ದುಪಡಿ ಅದಲ್ಲ, ಅದಿರ್ಲಿ. ನೋಡಿ, ಭಾರತೀಯ ಮುಸ್ಲಿಮರು ಏನು ಪಾಕಿಸ್ತಾನಿಗಳವರು? ಪಾಕಿಸ್ತಾನ ಬೈರಲ್ಲ, ನಾವು ಬೈತೀವಿ ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಒಂದು ರೋಗ್ ಸ್ಟೇಟ್, ದರಿದ್ರ ದೇಶ ಅಂತ ನಾನೇ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ, ರೋಗ್ ಸ್ಟೇಟ್, ದರಿದ್ರ ದೇಶ. ಭಾರತ ದೇಶದಲ್ಲಿರುವಂತಹ ಮುಸಲ್ಮಾನರಿಗೆ ಪಾಕಿಸ್ತಾನಕ್ಕೆ ಏನು ಸಂಬಂಧ? ಅಂದ್ರೆ ಭಾರತ ದೇಶದ ಮುಸಲ್ಮಾನರಿಗೆ ಎಲ್ಲರಿಗೂ ಪಾಕಿಸ್ತಾನಿಗಳು, ಯಾರು ಮುಸಲ್ಮಾನ್ ಕಂಡ್ರೆ ಪಾಕಿಸ್ತಾನ. ಯತ್ನಾಳ್ ಬಸವನಗೌಡರಿಗೆ ಗೊತ್ತಿರ್ಬೇಕು, ನಿಮ್ಮ ಆರ್ ಎಸ್ ಎಸ್ನವರು ಬಿಜೆಪಿ ಅವರು ಯಾರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಜೀವ ಕಳ್ಕೊಂಡಿಲ್ಲ. ಆ ಜೀವ ಕಳ್ಕೊಂಡಿದ್ ಲಿಸ್ಟ್ ನೀವು ಹೋಗಿ ಅಲ್ಲಿ ನೋಡ್ರಿ. ಇದರಲ್ಲಿ ನಿಮ್ಮ ಆ ನಿಮ್ಮ ಆ ಏನು ಇಂಡಿಯಾ ಗೇಟ್ ಮುಂದೆ ಎಷ್ಟೆಷ್ಟು ಮಂದಿ ಯಾರು ಎಷ್ಟು ಮಂದಿ ಯಾರು ಮುಸಲ್ಮಾನರು ಇವತ್ತು ಸಹ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಸಹ ಪ್ರಾಣ ಕಳ್ಕೊಂಡಿದ್ದಾರೆ. ಅವರೆಲ್ಲ ಪಾಕಿಸ್ತಾನಿಗಳ. ನೋಡಿ, ಯಾವುದೇ ವಿಷಯ ನಾವು ಬೈತೀವಿ ಪಾಕಿಸ್ತಾನ, ನಾನು ಬೈತೀನಿ ಅಲ್ಲ, ನಾನು ಉಗ್ರ ಇದು ಮಾಡು ಪ್ರಚೋದನೆ ಕೊಡುವಂಥದ್ದೇ ಪಾಕಿಸ್ತಾನ, ಅದೊಂದು ದರಿದ್ರ ರಾಷ್ಟ್ರ, ರೋಗ್ ಸ್ಟೇಟ್ ಅಂತೀವಿ ನಾವು.
ಯತ್ನಾಳ್ ವಿರುದ್ಧ ಕ್ರಮ ತಗೋತಾರೆ ಸರ್ ಎಸ್ ಪಿ ಅವರು.
ಅದು ನೋಡಿ, ನಾವು ಕಾನೂನಾತ್ಮಕವಾಗಿ ಏನದ ನಾನು ಎಸ್ ಪಿ ಅವ್ರ ಜೊತೆ ಮಾತನಾಡಿದ್ದೀನಿ. ಯಾರೂ ಕೂಡ ಅಲ್ಲಿ ಯತ್ನಾಳವ್ರ ಮೇಲೆ ತಗೋತೀವಿ, ಖಾದ್ರಿ ಮೇಗೂ ತಗೋತೀವಿ, ಯಾರೇ ತುಳಿಸೋದು ಮಾತಾಡ್ತಾರಲ್ಲ ಅದ್ರ ಮೇಲೆ ತಗೋತೀವಿ.
ಸರ್ ಈಗ ಅದು
ಆದ್ರೆ ನಾನು ಕೆಲವೊಂದು ಕಾನೂನಾತ್ಮಕವಾಗಿ ಏನದ ಅಂತ ಕೇಳಿದ್ದೀನಿ ಅವ್ರಿಗೆ. ನಾನು ನಾನು ಅದು ಮಾಡೇ ಮಾತಾಡ್ತಾ ಇದ್ದೀನಿ ಇವತ್ತು ನಿಮ್ಗೆ.
ಈಗ ಅದು ಶಿವಣ್ಣ ಪಾಟೀಲ್ ಅವ್ರಿಗೆ ವೈಯಕ್ತಿಕ ದಾಳಿ ಮಟ್ಟಕ್ಕೆ ಬಂದ್ಬಿಟ್ಟ ಸರ್.
ನೋಡಿ, ಅದು ತಪ್ಪು ಹೇಳ್ತೀನಿ ಕೇಳಿ. ವೈಯಕ್ತಿಕ ದಾಳಿ ಇರಲಿ, ರಾಜಕೀಯವಾಗಿ ನಾವೆಲ್ಲರೂ ವಿರೋಧ ಇರ್ತೀವಿ, ಒಬ್ರಿಗೊಬ್ರು ವೈಯಕ್ತಿಕ ದಾಳಿ ಇರಲಿ, ತಂದೆ ತಾಯಿ ಇದೆಲ್ಲ ಯಾಕಪ್ಪ ಅವ್ರೇನ್ ಮಾಡಿದಾರೆ? ಆ ಶಬ್ದಗಳು ನಾನು ರಿಪೀಟ್ ಮಾಡಕ್ ಹೋಗಂಗಿಲ್ಲ. ಅವ್ರು ಹುಟ್ಟಿದ್ರೆ ಇವ್ರು ಹುಟ್ಟಿದ್ರೆ ಏನು ಮಾತಿದಲ್ಲ, ಇದು ಶೋಭೆ ತರುವಂಥದ್ದಲ್ಲ. ಟೀಕೆ ಮಾಡ್ರಿ, ಕಾಂಗ್ರೆಸ್ ಪಕ್ಷ ಅದ, ಬಿಜೆಪಿ ಅದ, ವೈಯಕ್ತಿಕವಾಗಿ ಅಭಿವೃದ್ಧಿ ಮಾಡಿಲ್ಲಪ್ಪ ನೀನು ಅಂತ ಟೀಕೆ ಮಾಡ್ರಿ, ನೀ ಅಭಿವೃದ್ಧಿ ಮಾಡಿನಂತ ಒಬ್ರು ಟೀಕೆ ಮಾಡ್ಲಿ, ನಿಮ್ ಪಕ್ಷ ಜಾತಿವಾದಿ ಪಕ್ಷ ಅದ ಅಂತ ಹೇಳೋಣ, ನಮ್ಮ ಪಕ್ಷ ನಾವು ಸೆಕ್ಯುಲರ್ ಅಂತ ಹೇಳೋಣ, ಬೆಲೆ ಏರಿಕೆ ನೀವು ಮಾಡಿದಿರಿ ನಾವು ಮಾಡಿದೀವಿ, ಇಂಥ ವಿಚಾರಗಳ ಮೇಲೆ ಆಗ್ಲಿ.
ವೈಯಕ್ತಿಕ ಇತಿಹಾಸ
ವೈಯಕ್ತಿಕ ಅದು ಬಸವನಾಡಿನಲ್ಲಿ ಶೋಭೆ ತರುವಂತದ್ದಲ್ಲ. ಮತ್ತು ಯತ್ನಾಳ್ ಬಸವನಗೌಡರು ಕೆಟ್ಟ ಮ್ಯಾಗೂ ಬುದ್ಧಿ ಬಂದಿಲ್ಲ ಅವ್ರಿಗೆ.
ಪಕ್ಷ ಉಚ್ಚಾಟನೆ ಮಾಡ್ಯಾರ, ಈಗಾರೆ ಬುದ್ಧಿ ಬರ್ತದ ನಾವು ತಿಳ್ಕೊಂಡಿದ್ವಿ. ಎಲ್ಲ ಬಿಲ್ಲದ ನಾಳಿಗೆ ಅದಂತ ಹಂಗೆ ಹೊಡಿದ ಏನ್ ಬೇಕಾದ್ದು ಅವರು ನಿಮಗೆ ಮಾತಾಡ್ತಾರ, ಮಾತಾಡಿದಾರ. ಅದಕ್ಕೆ ಆ ಖಾದ್ರಿ ಮಾತಾಡಿದ್ದು ತಪ್ಪು, ಈ ಯತ್ನಾಳ್ ಬಸನಗೌಡ ಮಾತಾಡಿದ್ದು ತಪ್ಪು.
ಸರ್ ಸರ್ ಈಗ ಸರ್ ಈಗ ಮುಂದಿನ ಬಜೆಟ್ನಲ್ಲಿ ಈ ಏನು ಜ- ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಏನು ವರದಿ ಇದೆ, ಅದನ್ನ ಆಧರಿಸಿ ಬಜೆಟ್ ಮಂಡನೆ ಮಾಡ್ತಾರೆ ಸಿದ್ದರಾಮಯ್ಯ.
ನೋಡಿ, ಎಲ್ಲರಿಗೂ ಹಕ್ಕು ಸಿಗ್ಬೇಕು. ಈ ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಡ್ಲಿಲ್ವಾ? ನಾವು ಸ್ವಾಗತ ಮಾಡಿದ ಬಡವರು ಎಲ್ಲ ಜಾತಿಯಾಗ ಅದಾರ, ಲಿಂಗಾಯತರಾಗ ಹೋದಾರ, ಬ್ರಾಹ್ಮಣರಿಗೂ ಬಡವರು ಅದಾರ. ಹಂಗೆ ಯಾರ್ಯಾರಿಗೆ ಇದು ಇದೆ ಆ ಸಂಬಂಧ ಮಾಡಿ ಅದ್ರ ಮೇಲೆ ಕೊಡುವಂತ ತಪ್ಪಿಲ್ಲ. ಒಂದು ದಿವಸ ಕೊಡ್ತೀವಿ ಆ ಪ್ರಕಾರವಾಗಿ.
ಸರ್, ವರದಿ ಓದಿಲ್ಲ ನೀವು?
ಯಾರು ಸಂಪೂರ್ಣ ಓದಿದ್ದೀವಿ. ಅದು ಏನದ ನಾವು ಹೇಳ್ತೀವಿ ನಾಳೆ ಕ್ಯಾಬಿನೆಟ್ ಒಂಬತ್ತನೇ ತಾರೀಕಿಗೆ. ಇಲ್ಲೇ ಕೇಳ್ಬೇಕು, ಕ್ಯಾಬಿನೆಟ್ ಹೇಳೋದು. ಕ್ಯಾಬಿನೆಟ್ ಫೋರಮ್ ನಮ್ಗೇನು ಕ್ಯಾಬಿನೆಟ್ ಅದು ನಮ್ಮ ಕ್ಯಾಬಿನೆಟ್ ನಮ್ದು ಒಂದು ಫೋರಮ್ ಐತಿ. ಆ ಕ್ಯಾಬಿನೆಟ್ ಮಂತ್ರಿ ಮಾಡಿದಾರೆ ನನಗೆ. ಅಲ್ಲಿ ಫೋರಮ್ನಾಗ ನಾ ಹೇಳ್ಬೇಕಾಗ್ತದೆ, ಫೋರಮ್ನಾಗ ಹೇಳ್ತೀನಿ ಅದನ್ನ ಏನು ಅನ್ನೋದು.
Yes sir, thank you.
Yes sir.
ಹಾ.
Yes sir.
ನಮಸ್ಕಾರ ಬಿಜಾಪುರ್. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಚಾರ್ ಧಾಮ್ ಯಾತ್ರಾ ಇದು ಸಮ್ಮರ್ದಾಗ ಮಾಡ್ಬೇಕಂದ್ರ ಏಪ್ರಿಲ್ ಥರ್ಟಿಯತ್ ಸ್ಟಾರ್ಟ್ ಆಗುತ್ತ. ಹಂಗಂದ್ರ ಕಲ್ಪನಾ ಟ್ರಾವೆಲ್ಸ್ ಅವರು ಒಂದ್ ಧಮಾಕ ಆಫರ್ ತಂದಾರ ನೋಡ್ರಿ. ಅವ್ರ ಪ್ಯಾಕೇಜ್ದಾಗ ಹೋಟೆಲ್, ಸ್ಟೇ, ಟ್ರಾವೆಲಿಂಗ್ ಎಲ್ಲಾನು ಇನ್ಕ್ಲೂಡ್ ಆಗುತ್ತ. ಚಾರ್ ಧಾಮ್ ಯಾತ್ರಾ ಜೊತೆ ಹರಿದ್ವಾರ, ರಿಷಿಕೇಶ, ಸೋನ್ ಪ್ರಯಾಗ, ಗೌರಿಕುಂಡ, ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕರ್ಣ ಪ್ರಯಾಗ, ರುದ್ರ ಪ್ರಯಾಗ, ದೇವ ಪ್ರಯಾಗ, ದರಿದೇವ ಮಾತಾ, ತಾಜ್ ಮಹಲ್ ಮತ್ತ ಇನ್ನ ಹೆಚ್ಚು ಪ್ಲೇಸಸ್ ತೋರಿಸ್ತಾರ. ಇದು package just fifty five thousand per person ಐತಿ. ಬುಕಿಂಗ್ಸ್ ಸ್ಟಾರ್ಟ್ ಆಗ್ಯಾವ ಥರ್ಡ್ ಮಾರ್ಚ್ ದಿಂತ್ರ. ಜರ್ನಿ ಸ್ಟಾರ್ಟ್ ಆಗುತ್ತ ತರ್ಟಿಯತ್ ಏಪ್ರಿಲ್ ದಿಂದ. Book your tickets. Contact details are given below.